ಆಸ್ತಿ ವಿಚಾರವಾಗಿ ನಡೆದ ಕೌಟುಂಬಿಕ ಕಲಹದಲ್ಲಿ ಹಲ್ಲೆಗೆ ಒಳಗಾಗಿ ಎರಡು ಕೈ ಕಾಲು ಮುರಿದುಕೊಂಡು ಗಾಯಗೊಂಡಿರುವ ವ್ಯಕ್ತಿಯೋರ್ವ ನ್ಯಾಯಕ್ಕಾಗಿ ಆಂಬ್ಯುಲೆನ್ಸ್ ಸಹಿತವೇ ಬಾಗಲಕೋಟೆ ನಗರದ ಎಸ್ಪಿ ಕಚೇರಿಗೆ ಬಂದ್ ಘಟನೆ ನಡೆದಿದೆ ಬಿಳಿಗೆ ತಾಲೂಕಿನ ಸೊನ್ನ ಗ್ರಾಮದ ನಿವಾಸಿ ಕಲ್ಮೇಶ್ ಜೋಗಿ ಎನ್ನುವ ವ್ಯಕ್ತಿಗೆ ಹಲ್ಲೆಗೆ ಒಳಗಾಗಿ ಕೈ ಕಾಲು ಮುರಿದುಕೊಂಡ ವ್ಯಕ್ತಿ ತನ್ನ ಹೆಂಡತಿ ಮಹಾದೇವಿ ತನ್ನ ತಮ್ಮ ಶಂಕರ್ ಜಿಡ್ಡಿಮನಿ ಕಡೆಯಿಂದ ಹಲ್ಲೆ ಮಾಡಿಸಿದ್ದಾಳೆ ಅಂತ ಆರೋಪಿಸಿದ್ದಾನೆ ಅದನ್ನ ಕೊಟ್ಟು ನನ್ನ ಮಕ್ಕಳಿಗೆ ಆಗ್ಲೇತ್ ನಾವ್ರಿ ನಮ್ಮ ತಂದೆಯವ್ರು ಮೊಮ್ಮಕ್ಕಳಿಗಾಗಲಿ ಆಸ್ತಿ ಚಲೋ ಆಸ್ತಿ ತಗೊಂಡು ನಮ್ಮ ಹೊಲದ ಮಕ್ಳಿಗೆ ಹೊಲಾತವ್ರ ಅಂದ್ರಿ ನಮ್ಮ ಹೆಂಡತಿ ಬರೀ ಡೈಲಿ ಹ್ಞೂ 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 ಅಂದ್ರಿ ಲಾಸ್ಟಿಗ್ ಒಕ್ಕಿಲ್ರಿ ಬರ್ಲಿ ಆಕಿನ ಸೈ ಐತ್ರಿ ಸೈ ಮಾಡ್ಕ ಮನಿಗ್ ಹೋಗಿ ಬರ್ತೀನಿ ಅಂತ ಹೇಳಿ ಎಲ್ಲಾ ಇದ್ದ ಬಿದ್ದ ವಸ್ತುಗಳನ್ನ ಮನೆಯಾಗೆಲ್ಲಾ ತಗೊಂಡ್ ಹೋಗಿ ಈ ಮಾರಣಾಂತಿಕ ಅಲ್ಲೇ ಮಾಡಿಸ್ ಇದು ನನ್ನ ಮ್ಯಾಗ ಆರನೇ ಬಾರಿ ಮಾರ್ನಾಂತಿಕ ಅಲ್ಲೇ ಸರ ಐದು ಸಾರಿ ಅಲ್ಲೇ ಮಾಡಿದ್ರು ಸರ ಒಮ್ಮೆ ಚಸ್ಟ್ ಗುರ್ಕ ಸರ ಒಮ್ಮಿ ತಲೆ ಹೊಡೀತ್ರಿ ಇದು ಎಲ್ಲಾ ಬರೀ ಹಿರಿಯರ ಸಮ್ಮುಖದಾಗೆ ಮುಗಿತತ್ರಿ ನಮ್ಮ ತಂದೆಯವರ ಸ್ಥಿತಿನೂ ಚಿಂತಾಜನಕ ಏಟಿ ಇಯರ್ಸ್ ಸರ್ ಅವರು ಒಬ್ಬರು ನಿವೃತ್ತ ಶಿಕ್ಷಕರಿ ಅದ ಲಾಸ್ಟ್ ಲಾಸ್ಟ್ ಇಲ್ಲಿ ಸರ್ ಅಂದ್ರೆ ನಾ ನಾಯಕ ಹಾಕಿ ನಾಲ್ಕು ಎಕರೆ ಆಸ್ತಿಗಾಗಿ ಹೆಂಡತಿ ತವರು ಮನೆಯವರನ್ನು ಕರೆಸಿ ಹೊಡಿಸುವುದು ಮಾಡ್ತಿದ್ದಾರೆ ಅಂತ ಆರೋಪ ಕೇಳಿ ಬಂದಿದೆ ತಾವು ಹೇಳಿದ್ದಲ್ಲಿ ಸಹಿ ಮಾಡುವಂತೆ ಒತ್ತಡ ಕೂಡ ಹೇರಿದೆ ಹಿನ್ನೆಲೆ ಗಲಾಟೆ ನಡೆದಿದೆ ಎಂಬ ಆರೋಪ ಕೇಳಿ ಬಂದಿದೆ ಇದು ನಮ್ ನಮ್ಮ ಊರ ಬಾಲ್ಕ್ ಮನಿ ಕೇರ್ರಿ ಸರ ಅಲ್ಲಿ ಹನ್ನೆರಡು ಎಕರೆ ಆಸ್ತಿ ಐತ್ರಿ ಹನ್ನೆರಡು ಎಕರೆದೊಳಗ ನಾಕ್ ಎಕರೆ ಈ ನಾಲ್ಕು ಎಕರೆ ಹೆಂಡತಿ ಊರಾಗ ಹಿಡಿಸಿದ್ರಿ ಸರ್ ಅವರು ಅಲ್ಲಿ ಗ್ರಾಮದಾಗ ನಾಕ್ರಿ ಹೊಲ ಅಂತೂ ಮನಿ ಅದು ಕಟ್ಸಿದ್ ಸರ ಕಟ್ಸ್ತನ್ ಸುಟ್ಟು ನಾಲ್ಕೈದು ತಿನ್ ಚಂದ ಇದಂಗ್ ಮಾಡಿ ಬರೇ ಮೇಲೆ ಮೇಲೆ ಹೊಡಿಸೋದು ಬಡಿಸೋದು ಇದನ್ನೇ ಮಾಡ್ಕೊತ ಬಂದ್ರು ಸರ್ ಅವ್ರು ಈಗ ಎದ್ರ ಸಲೇ ಬರ್ತಂದ್ಸರ ಮಕ್ಕಳ ಅದಾವು ಇನ್ನ ಜವಳ ಹತ್ತಿದ ಭೂಮಿ ಅಕ್ಕದ ಇದು ಬ್ಯಾಡ ತಗಿನ ಹೊಲದ ಬಾಜು ಹೊಲ ಸಿಗ್ತದ ಚಲೋ ಹೊಲ ಹಿಡೀನು ಮಾಡೋನು ಅಂತ ಇದ್ ಸಲಹಾಗಿ ಅಜ್ಞಾನ ಪಾಲಕ್ ಹತ್ ನಮ್ಮಅಪ್ಪ ಮಮ್ಮಕ್ಳ ಹೆಸರೇನ ಹಾಕ್ರಿ ಹೊಲ ಹಚ್ಚಿದ್ದೇನ್ ಸರ್ ಅದಕ್ಕೆ ನೀನು ಸಹಿ ಕೊಟ್ಬಿಡು ನಾವ್ ಸೈ ಮಾಡ್ತೀವಿ ಚಲೋದು ಹಿಡೀನು ಅಂತ ಅನ್ಸಲಾಗಿ ನಾ ಸಹಿ ಕೊಡುದಿಲ್ಲ ಅಂತಂದು ಅಲ್ ತವ್ರ ಹೋಗಿ ಅವ್ರ ಉಟ್ರ್ ತಲೆ ತುಂಬಿ ಈಗ ರೀ ತಮ್ಮನ್ನ ಬಡಿಯಾಕ ಕಟ್ಬಿಷ್ಯಾಡ್ರಿ ಒಬ್ಬ ಅಣ್ಣನ ಮಗ ಕಾಯ್ಕೊತ ನಿಂತನ್ರಿ ಸರ್ ಸರ ಬಲಗಾಲಿಗೆ ಮೂರ್ ತಲೆ ಸರ್ ಸರ ಎಡಗಾಲ ಮಳಕಾಲ ಪಟ್ಟಿ ಮುರಿದ್ರಿ ಸರ ಎಡಗೈಯ ಎರಡ್ ತದಲಿ ಮುರಿದ್ ಸರ ಎದಿಗ್ ಪೆಟ್ಟೆಗಿದ್ರಿ ಸರ ಎಲ್ಲಿ ಬೇಕಲ್ಲಿ ಬೆನ್ನ ಇವ್ ಎರಡು ತೊಡಿಗ್ರಿ ಸರ ಇವು ಇವು ಎಡಗಾಲ ಎಡಗೈ ಇವು ಹಿಂಗ ಐತಿ ರಕ್ತ ಕಂಡಪಟ್ಟಿ ನೀರ್ಲಂಗೆ ಮನ್ಗಟ್ಟದ್ರಿ ಸರ ಈಗಾಗ್ಲೇ ಗಂಡಪಟ್ಟಿಗೆ ಕರ್ಸು ಬಂದದ ಸರ ಇನ್ನ ಒಂದ್ ತಾಳ್ ಆಗುದಿಲ್ಲ ಅಂತ ಹೇಳಿ ಸರಪ್ಲೇಂಟ್ ಸರ್ ಅವಾಗ ನಮ್ ತಮ್ಮ ಸ್ಥಿತಿ ಆಗಿದ್ದಾಗ ಬಡದವನ್ ಮೇಲೆ ಕಂಪ್ಲೇಂಟ್ ಮಾಡ್ಯನ್ ಮಾಡಿದ್ರ ಸರ ಅವ್ ರಕ್ ಹೋಗಿ ಹೋಗಿ ಸರ್ ಏನ್ ಹೇಳ್ಬೇಕನ್ನೋದೇ ಆಕ್ ಅದ್ಲಿಲ್ಲ ಯಾರು ಸರ್ ಏನ್ ಏನ್ ಹೋಗಿ ಹೇಳಿ ಸರ ಅವ್ನ ಏನ್ ಅವ್ನ್ ಅವ್ನ ಏನ್ ಮಾದೇವಿ ಕಲ್ಬಸಪ್ಪ ಜೋಗಿ ಅಂತಾರ ಸರ ಅವ್ರ ಅವ್ರ ತಮ್ಮ ಶಂಕರ್ ಸತ್ಯಪ್ಪ ಜಿಡ್ಡಿಮಣಿ ಅಂತ್ರಿ ಸರ ಅಣ್ಣನ ಮಗ ಸೋಮಪ್ಪ ಪ್ರಜ್ವಲ್ ಜಿಡ್ಡಿಮಣಿ ಅಂತೀರಿ ಸರ ಆ ಮತ್ತ ಆ ಆ ಹುಡುಗ ಕಾಯ್ಕೊತಿನ ಅವರೀ ಈ ಹುಡುಗ ತಮ್ಮ ಶಂಕರನ ಹೊಡ್ಯಾವ್ರಿ ಸರ್ ಅದು ಎಂತಾದ್ರಿ ಸರ್ ಬಡಿ ಈ ಕಳದ ಸೆಪ್ಟೆಂಬರ್ ನಾಲ್ಕರಂದು ಘಟನೆ ನಡೆದಿದ್ದು ಗಾಯಿಗುಡ್ಡು ಆಸ್ಪತ್ರೆಗೆ ದಾಖಲಾಗಿದ್ದ ವ್ಯಕ್ತಿ ಕಲ್ವೇಶ್ ಈಗ ಪ್ರಜ್ಞೆ ಬಂದ ಬಳಿಕ ಎಸ್ಪಿ ಅವರ ಬಳಿ ನ್ಯಾಯ ಕೇಳಲು ಬಂದಿದ್ದಾಗಿ ಗಾಯ ಅಳವಿನ ಸಹೋದರಿ ಯಮುನ ಬಾಯಿ ಹೇಳಿದ್ದಾರೆ ನಮ್ಮಅಪ್ಪ ಮದ್ಲ ಇಕ್ಕಿಮಿನ್ ಕೆಸುದಿಲ್ಲ ಏನ್ ಹೇಳಕ್ ಬರದ್ರಿ ಸರ್ ಎಂಬತ್ತ ಮನ್ಷಿ ಅದು ಗಾಬಿಗ್ ಬಿದ್ದ ಕಿಸ್ ಇಂದ ಬಡಿಬೇಡ್ರಿ ಒಡಿಬೇಡ್ರಿಟನ್ ಬಲ್ಲಂಗ ಮನ್ಸಿ ಹೊರದ್ ಕಿಶನ್ ಹೋಗ್ಬಿಟ್ಟದ ಸರ ಮಾಡಿಸಿಲ್ರಿ ಸರ್ ಇಂತ ಇಷ್ಟೆಲ್ಲಾ ಸ್ಥಿತಿಗತಿ ಆಗಿದ್ರು ಸುಮ್ ಸುಮ್ಕೆ ಸುಮ್ ಅಷ್ಟೇ ಏನ್ ಗಂಡ್ರ ಜಗಳತ್ ಮಾಡಿ ಕಿಶಿಂದ ಬೇಲೆಗೆ ಹೊರಗ್ ಬಂದಾರಿ ಸರ್ ஒே ஏழக் அது அவங்க ಗಂಡ ಮನೆಯಾಗ ಸರಿ ಪ್ರಜ್ಞೆ ಅಂದ್ರ ಇಕಟ್ ನಾವ್ ಕೇಳಿದ್ರ ಸರ್ ಅವ್ಂಗ್ ಸ್ವಲ್ಪ ಪೂರ ಅರ್ವಿನ ಸ್ಥಿತಿಗೆ ಬಂದ ಹೆಂಗಪ್ಪ ಅಂದ ಹಿಂಗ್ ಹಿಂಗ್ ಆಯ್ತಾ ಹೇಳಿದ್ರಿ ಸರ್ ಕೇವಲ ಕಲ್ಮೇಶನ ಹೆಂಡತಿ ಮಹಾದೇವಿಯ ತಮ್ಮ ಮಾತ್ರ ಹಲ್ಲೆ ಮಾಡಿಲ್ಲ ಅವರ ಸಂಬಂಧಿಕರು ಹಲ್ಲೆ ಮಾಡಿದ್ದು ಮಹಾದೇವಿ ಸೇರಿದಂತೆ ತಪ್ಪಿಸ್ತರ ವಿರುದ್ಧ ಕ್ರಮ ಜರುಗಿಸಬೇಕಂತ ಎಸ್ಪಿ ಅವರಿಗೆ ಮನವಿ ಮಾಡಿದ್ದಾಗಿ ತಿಳಿಸಿದ್ದಾರೆ ನಿಖರವಾದ ಸುದ್ದಿಗಳಿಗಾಗಿ ನೀವು ನೋಡ್ತಾ ಇರಿ ಟಿವಿ ಕರ್ನಾಟಕ ಇದು ನಿಮ್ಮ ಧ್ವನಿ ಇನ್ನು ಹೆಚ್ಚಿನ ಸುದ್ದಿಗಳಿಗಾಗಿ ನಮ್ಮ ಚಾನೆಲ್ ಅನ್ನ ಲೈಕ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ ಪಕ್ಕದಲ್ಲಿ ಇರುವ ಬೆಲ್ ಐಕಾನ್ ಪ್ರೆಸ್ ಮಾಡಿ ಧನ್ಯವಾದಗಳು